ದೀಪ ಯಾರು ಹಚ್ಚೋದು? ಬಾ ಮಚ್ಚು.
ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome back to Meenaraj channel. ಇದು ಸಹ ಲಾಸ್ಟ್ ಸ್ಯಾಟರ್ಡೆ ವಿಡಿಯೋ ಆಗಿದೆ. ಅಂದರೆ ಚಪ್ರ ಶಾಸ್ತ್ರದ ವಿಡಿಯೋ ಮತ್ತು ಬಳೆ ಶಾಸ್ತ್ರದ ವಿಡಿಯೋ ಆಗಿದೆ. ಸೊ ಎಲ್ಲ ರಿಲೇಷನ್ಸು ಸೇರೋದಂತಂದರೆ ಇವಾಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರೋದೇ ಈ ಥರ ಫಂಕ್ಷನ್ಗಳಲ್ಲಿ. ಸೊ ತುಂಬಾ ಖುಷಿ ಆಯಿತು. ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಒಂದು ಕಡೆ ಹಿರಿಕರು ಏನು ದೊಡ್ಡ ದೊಡ್ಡವರೆಲ್ಲ ಇರ್ತಾರಲ್ವ, ವಯಸ್ಸಾದವರು, ಅವರೆಲ್ಲ ಕೆಲವೊಂದು ಶಾಸ್ತ್ರಗಳನ್ನೆಲ್ಲ ಹೇಳ್ಕೊಡ್ತಾಯಿದ್ರು. ಯಾವ ರೀತಿ ಶಾಸ್ತ್ರನ ಮಾಡಬೇಕು ಮತ್ತು ಬಳೆಗೆ ಮೊದಲನೇದಾಗಿ ಪೂಜೆ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಹೇಳ್ಕೊಡ್ತಿದ್ರು. ಹುಡುಗ ಅಂತೂ ಹಳದಿ ಶಾಸ್ತ್ರಕ್ಕೆ ಒಂದೇ ಸತಿ ಡ್ರೆಸ್ನ ಹಾಕೊಂಡು ರೆಡಿ ಆಗಿದ್ರು. ಸೊ ಇನ್ನು ನಾವು ಅಷ್ಟೇ ಪದೇ ಪದೇ ಡ್ರೆಸ್ ಚೇಂಜ್ ಮಾಡೋದಕ್ಕೂ ಸ್ವಲ್ಪ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾವು ಎಲ್ಲ ಒಟ್ಟಿಗೆ ಒಂದೇ ಸತಿ ಹಳದಿ ಶಾಸ್ತ್ರಕ್ಕಂತಲೇ ಯೆಲ್ಲೋ ಕಲರ್ ಸ್ಯಾರಿನ ವೇರ್ ಮಾಡಿದ್ವಿ. ಇನ್ನು ಫ್ಯಾಮಿಲಿಲಿ ಎಲ್ಲರೂ ಸೇರಿದಂದರೆ ತುಂಬಾ ಖುಷಿಯಾಗುವಂಥ ವಿಷಯ ಅಂತ ಹೇಳ್ಬೋದು. ಸೊ ವಯಸ್ಸಾದವರು, ಅಜ್ಜಿ, ಆಂಟಿ, ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ ಅಂತ ಎಲ್ಲರೂ ಸೇರಿದ್ವಿ. ಸೊ ಆ ಎಂಜಾಯ್ಮೆಂಟ್ನ ಹೇಳೋದಕ್ಕಾಗ್ತಿಲ್ಲ. ಪ್ರತಿಯೊಬ್ಬರು ಅವ್ರವ್ರ ಕೆಲಸ ಮಾಡ್ಕೊಂಡು, ಮಕ್ಳುಗಳು ಆಟ ಆಡ್ಕೊಂಡು, ನಾವು ಆಟ ಆಡ್ಕೊಂಡು ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಇನ್ನು ಹಾಗೆ ಎಲ್ಲರೂ ಅವ್ರವ್ರ ಸ್ಯಾರಿ ಏನು ನೈಟು ರಿಸೆಪ್ಷನ್ಗೆ ಹಾಕ್ಕೊಳ್ಬೇಕೋ, ಸೊ ಆ ಸ್ಯಾರಿ ಮ್ಯಾಚಿಂಗು ಎಲ್ಲರೂ ಬ್ಯಾಂಗಲ್ಸ್ನ ವೇರ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿಕೊಂಡು, ಸೊ ಅದದ್ದು ಬ್ಯಾಂಗಲ್ಸ್ ಕಲರ್ನ ಎತ್ತಿಟ್ಕೊಳ್ತಾಯಿದ್ರು. ಸೊ ಎಲ್ಲರೂ ಹಾಗೆ ಅವ್ರವ್ರ ಸೈಜು ಮತ್ತು ಅವ್ರ ಕಲರ್ಸ್ನ ಚೂಸ್ ಮಾಡ್ಕೊಳ್ತಾಯಿದ್ರು. ಸೊ ಎಲ್ಲರೂ ಅವ್ರವ್ರ ಪಕ್ಕ ಏನು ರಿಲೇಟಿವ್ಸ್ ಇದ್ದಾರೆ ಅವ್ರ ಸಪೋರ್ಟ್ನ ತೊಗೊಂಡು ನಾನು ಯಾವ್ದು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಎಲ್ಲರೂ ಮಾತಾಡ್ಕೊಂಡು ಡಿಸ್ಕಷನ್ ಮಾಡಿಕೊಂಡು ಬಳೆನ ತೊಗೊಂಡು ತೊಡ್ಸ್ಕೊಳ್ತಾಯಿದ್ರು. ಹಾಗೆ ಇನ್ನು ನನ್ನ ಕೈಗಂತೂ ನಾನು ಮೊದಲೇ ಸಣ್ಣ ಇರೋದ್ರಿಂದ ಸೊ ನೀಟಾಗಿ ಬಳೆ ಹಂಗೆ ಕೈ ಒಳಗಡೆ ಹೋಗ್ತಾಯಿತ್ತು. ಸೊ ಅದ್ರ ಬಗ್ಗೆ ಮಾತಾಡ್ಕೊಂಡೆಲ್ಲ ನಗ್ತಾ ಇದ್ವಿ.
ಬಿಡವ.
ಇನ್ನು ಒಂದು ಕಡೆ ಬಳೆ ಶಾಸ್ತ್ರ ಮುಗಿಸಿದ ತಕ್ಷಣವೇ ಮತ್ತೆ ಚಪ್ರದ ಕೆಳಗಡೆ ಹಳದಿ ಶಾಸ್ತ್ರಕ್ಕೆ ಹುಡುಗಂಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಇನ್ನು ಶಾಸ್ತ್ರ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹುಡುಗಂಗೆ ದೊಡ್ಡವ್ರ ಹತ್ರ ಆಶೀರ್ವಾದ ತೊಗೊಳಕ್ಕೆ ಹೇಳಿದ್ರು. ಇನ್ನು ದೇವ್ರ ಪೂಜೆ ಆದಮೇಲೆ ಎಲ್ಲರ ಹತ್ರ ಆಶೀರ್ವಾದ ತಗೊಂಡು ಸೊ ಹುಡುಗನ ಶಾಸ್ತ್ರ ಮಾಡೋದಕ್ಕಂತ ಕೂರಿಸಿದ್ರು. ಅಂದರೆ ಏನು ಹಳದಿ ಶಾಸ್ತ್ರ ಮಾಡೋದಕ್ಕಂತ. ಹಳದಿ ಶಾಸ್ತ್ರ ಮಾಡುವಾಗ ಸೊ ಹುಡುಗನ ಮನೇಲಿ ಹುಡುಗಿ ಮನೇಲಿ ಒಂದು ಪದ್ಧತಿ ಏನು ಮಾಡ್ತಾರೆ ಅಂದರೆ, ಹುಡುಗ ಹುಡುಗಿನ ಪಕ್ಕದಲ್ಲಿ ಕೂರಿಸ್ದೇ ಇರೋ ಕಾರಣಕ್ಕೆ ಅವ್ರ ಬದಲಿಗೆ ಹುಡುಗನ ಜೊತೆ ಕಲ್ಲಿಟ್ಬಿಟ್ಟು ಅದನ್ನೇ ಹುಡುಗಿ ಅಂತ ಅಂದ್ಕೊಂಡು ಅದಕ್ಕೂ ಶಾಸ್ತ್ರ ಮಾಡ್ತಾರೆ. ಸೊ ಹುಡುಗಿ ಮನೇಲೂ ಇದೇ ಥರ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಮೊದಲಿಗೆ ಕಳಸಕ್ಕೆ ಅರ್ಶಿನ ಕುಂಕುಮ ಇಟ್ಟು ಹಾಗೆ ಹುಡುಗನಿಗಿಟ್ಟು ಮತ್ತು ಹುಡುಗಿಗೂ ಸಹ ಅರ್ಶಿನ ಕುಂಕುಮನ ಇಡ್ತಾರೆ. ಜೊತೆಗೆ ಎಣ್ಣೆ ಮತ್ತು ಅರಿಶಿನ ಮಿಕ್ಸ್ ಮಾಡಿಕೊಂಡು ಹುಡುಗನಿಗೆ ಪೂರ್ತಿ ಕೈ ಕಾಲು ಮುಖಕ್ಕೆಲ್ಲ ಹಚ್ಚಿ ಜೊತೆಗೆ ಅಕ್ಷತೆನ ಹಾಕಿ ಹಾರೈಸ್ತಾರೆ. ಮೊದಲಿಗೆ 9 ಜನ 5 ಜನ ಈ ಥರ ಎಲ್ಲ ಶಾಸ್ತ್ರ ಇರ್ತಾಯಿತ್ತು. ಹಾಗೆ ಅತ್ತೆ ಮಾವ ಆ ಥರ ಸೋದರ ಸಾಲ ಆಗುವಂಥ ಅಕ್ಕ ತಂಗಿ ಈ ಥರ ಹಚ್ಬೇಕು ಅಂತ ಹೇಳ್ತಾಯಿದ್ರು. ಆದರೆ ಇವಾಗ ಅವರು ಇವರು ಅಂತ ಏನಿಲ್ಲ, ಸೊ ಎಲ್ಲರೂ ಸಹ ಇದನ್ನು ಹಚ್ಚುತ್ತಾರೆ. ಇನ್ನು ಸೋಬಾನ ಎಲ್ಲ ಹೇಳ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ನಾನು ರೆಕಾರ್ಡ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದು, ಬಟ್ ಅಲ್ಲಿ ಎಲ್ಲ ರಿಲೇಷನು ಮಾತಾಡ್ತಿರೋದೇ ತುಂಬ ಕೇಳಿಸ್ತಾ ಇತ್ತು. ಅದರಲ್ಲಿ ಏನೂ ಕ್ಲಿಯರಾಗಿ ಅವ್ರು ಸೋಬಾನ ಹೇಳ್ತಾ ಇದ್ದಿದ್ದು ಕೇಳಿಸ್ತಿರ್ಲಿಲ್ಲ. ಆ ಕಾರಣಕ್ಕೆ ವಿಡಿಯೋನ ಎಡಿಟ್ ಮಾಡಬೇಕಾಗಿತ್ತು, ವಾಯ್ಸ್ ಬೇರೆ ಕೊಡಬೇಕಾಯಿತು. ಇನ್ನು ಮೊಬೈಲಲ್ಲಿ ಚಾರ್ಜರ್ ಕಮ್ಮಿ ಇದ್ದಿದ್ದರಿಂದ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಅಲ್ಲಿಗೆ ವಿಡಿಯೋ ಮಾಡೋದಕ್ಕೆ ಸ್ಟಾಪ್ ಮಾಡಿದೆ. ಸೊ ಮೊದಲಿಗೆ ನಾನು ವೀಡಿಯೋ ಮಾಡೋದಕ್ಕೂ ಸಹ ನನ್ನ ಕಸಿನ್ ಕೈಲಿ ಕೊಟ್ಟಿದ್ದೆ. ಅವರು ಸಹ ವೀಡಿಯೋನ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲದೆ ಎಲ್ಲ ವೀಡಿಯೋನು ಪೂರ್ತಿ ಏನು ಉದ್ದುದ್ದ ಆ್ಯಂಗಲಲ್ಲೇ ಮಾಡಿಬಿಟ್ಟಿದ್ರು. ಸೊ ಈ ಆ್ಯಂಗಲಲ್ಲಿ ಮಾಡಿದ್ರೆ ನಾನು ಶಾರ್ಟಿಗೆ ಮಾತ್ರನೇ ಹಾಕೋದಕ್ಕೆ ಸಾಧ್ಯ. ಆದಷ್ಟು ಟ್ರೈ ಮಾಡಿ ಇರೋ ಅಷ್ಟು ವೀಡಿಯೋನ ನಾನು ಎಡಿಟ್ ಮಾಡಿ ಕೆಲವೊಂದು ಸಾಧ್ಯ ಆದಷ್ಟು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. Thank you friends, the next vlog.